ರಾಜಕಾರಣದಲ್ಲಿ ನಾನು ಅರ್ಥ ಮಾಡ್ಕೊಂಡಂಗೆ ಒಳ್ಳೇದು ಮಾಡೋದು ಎಷ್ಟು ಮುಖ್ಯನೋ ಒಳ್ಳೇದು ಮಾಡಿದ್ದೀವಿ ಅಂತ ಜನರಿಗೆ ಹೇಳೋದು ಅಷ್ಟೇ ಮುಖ್ಯ.
ಹೇಳೋದು ಅಷ್ಟೇ ಮುಖ್ಯ ಆಗುತ್ತೆ. ಅದರಲ್ಲಿ ಈ ಥರದ ಪರಿಸ್ಥಿತಿ
ನೀವು ಒಂದರಲ್ಲಿ ಯಶಸ್ವಿಯಾಗಿ ಇನ್ನೊಂದರಲ್ಲಿ ಫೇಲ್ ಆದರೆ ಮುಗೀತು.
ತಾವು ಹೇಳ್ದಂಗೆ ಅಭಿವೃದ್ಧಿಯನ್ನು ಮಾಡಿಬಿಟ್ಟು ಬೇರೆದ್ರಲ್ಲಿ ನಾವು ಎಲ್ಲದರಲ್ಲೂ ಇದು ಮಾಡಿದರೆ ಅಭಿವೃದ್ಧಿನೇ ಮಾತಾಡಬೇಕು ಸರ್, ಕಮ್ಯುನಿಕೇಟ್ ಮಾಡಿ.
ಹಾಂ, ಎಲ್ಲ ಏನು ಮಾಡಿದ್ದೀವಿ ಅಂತ ಕಮ್ಯುನಿಕೇಟ್ ಮಾಡ್ಬೇಕು. ಮಾರ್ಕೆಟಿಂಗ್ ಇವತ್ತಿನ ಕಾಲದಲ್ಲಿ ರಾಜಕಾರಣದಲ್ಲಿ ಬಹಳ ಬಹಳ ಅಂದರೆ ಬಹಳ ಇಂಪಾರ್ಟೆಂಟ್.
ಎಸ್ ಎಸ್ ಎಸ್
ಸೊ ವಿಜೇಂದ್ರರ ಜೊತೆಗೆ ಯಾವತ್ತಾರು ಕೂತ್ಕೊಂಡು ಈ ರೀತಿಯಾಗಿ ಪಕ್ಷವನ್ನು ಮುನ್ನಡೆಸ್ಕೊಂಡು ಹೋಗೋಣ, ನೀವು ಈ ರೀತಿಯಾಗಿ ನಡ್ಕೋಬೇಕು, ನಾವು ಈ ರೀತಿಯಾಗಿ ಸಪೋರ್ಟ್ ಮಾಡ್ತೀವಿ, ಏನಾರ ಒಂದು ಮೀಟಿಂಗ್ ಗೀಟಿಂಗ್ ಏನಾರು ಆಯಿತಾ ನಿಮ್ಮದು ಅಥವಾ ಆಗಲೇ ಇಲ್ವಾ?
ನಾನು ಇವತ್ತಿನವರೆಗೂ ವಿಜೇಂದ್ರ ಅವರು ಅಧ್ಯಕ್ಷರಾದಮೇಲೆ ನಾವು ಎಲ್ಲೂ ಕೂಡ ಸೇರಲೇ ಇಲ್ಲ.
ಹ್ಞೂ,
ಈ ಒಂದು ಹಿ ಬಿಲಾಂಗ್ಸ್ ನಮ್ಮ ವೆರಿ ನೆಕ್ಸ್ಟ್ ಕಾನ್ಸ್ಟಿಟ್ಯೂನ್ಸಿ ಶಿಕಾರಿಪುರ ನಮ್ಮದು, ಎಲ್ಲ ಜೊತೆಗೆ ಜೊತೆಗಿದ್ದವರು.
ಹೌದು ಹೌದು.
ಬಟ್ ಅನ್ಫಾರ್ಚುನೇಟ್ಲಿ ಆ ಥರದ ಅವಕಾಶ ನನಗೂ ಸಿಗಲಿಲ್ಲ, ಅವರು ಮಾಡಿಕೊಟ್ಟಿಲ್ಲ.
ಅಲ್ಲ, ಮಾಡಿಕೊಟ್ಟಿಲ್ಲ ಅಂದರೆ ನಾವು ನೋಡಿದ ಪ್ರಕಾರ ಅಧ್ಯಕ್ಷರಾದ ಮೇಲೆ ಅವರು ಅನೇಕರ ಮನೆಗಳಿಗೆ ಹೋದರು, ಭೇಟಿಯಾದರು, ಸಹಕಾರ ಕೋರಿದ್ರು. ಯತ್ನಾಳ್ರ ಮನೆಗೆ ಬರ್ತೀನಿ ಅಂದರೆ ಯತ್ನಾಳ್ರು ಬರಬೇಡ ಅಂದ್ರಂತೆ. ಜಾರಕಿಹೊಳಿ ಅವ್ರ ಮನೆಗೆ ಹೋಗಿ ಮಾತುಕತೆ ಆದರು, ಬಟ್ ಅದರ ರಿಸಲ್ಟ್ ಏನೋ ಅಂದ್ಕೊಂಡಂಗೆ ಆಗಲಿಲ್ಲ. ಅವರಾಗಿಯೇ ತಮ್ಮನ್ನು ಕೇಳಿರಬಹುದು ಅನ್ನೋದು ನಂದು ಅಂದಾಜು.
ಇಲ್ಲ
Kumar Bangarappa ಅವರು ಬರ್ತೀನಿ, ಭೇಟಿಯಾಗೋಣ ಒಂದ್ಸಲ.
ಇಲ್ಲ ಇಲ್ಲ, ನನ್ನ ಹತ್ರ ಇವತ್ತಿನವರೆಗೂ ಇನ್ಫ್ಯಾಕ್ಟ್ ನಾನು the very first day ಒಂದು ನಮ್ಮ ಜಿಲ್ಲೆಗೊಂದು ರಾಜ್ಯದ ಅಧ್ಯಕ್ಷರು ಸಿಕ್ಕಿದ್ದಾರೆ ಅನ್ನೋ ಒಂದು ಇದರಲ್ಲಿ ಭಾಳ ಅಭಿಮಾನದಿಂದ ನಾನು ಫೋನ್ ಮಾಡಿದೆ. ಅವರೇನು ಪಿಕಪ್ ಮಾಡಲಿಲ್ಲ. ಮತ್ತು ನಾನು ಮೆಸೇಜ್ ಮಾಡಿದೆ ಕಂಗ್ರ್ಯಾಚುಲೇಷನ್ಸ್ ಅಂತೇಳಿ. ಅದಕ್ಕೇನು ಅವರು ರಿಪ್ಲೈ ಮಾಡಲಿಲ್ಲ. Then we kept quiet, kept quiet and we kept quiet continuously in fact.
ಹ್ಞೂ, Okay okay,
And ಸಬ್ಸಿಕ್ವೆಂಟಾಗಿ ನನಗೆಲ್ಲೂ ಕೂಡ ಅವರು ಸಿಕ್ಕಲಿಲ್ಲ. ಅಪಾರ್ಟ್ ಫ್ರಮ್ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಾವು ಮೋದಿಜಿಯವರು ಪ್ರೋಗ್ರಾಮ್ ನಡೆದಾಗ we were on the stage together.
ಅಷ್ಟೇ.
Yes.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.